ಜೊತೆಗೆ ಲ್ಯಾಕ್ ಆಫ್ ಪ್ರಿಯಾರಿಟೀಸ್, ಆದ್ಯತೆಗಳು, ಪ್ರಿಯಾರಿಟಿ ಕೊಡಬೇಕು. ಅಂದರೆ ಈಗ ನನಗೆ ದಿನಕ್ಕೊಂದು 20-30 ಕಾಲ್ ಬರ್ತವೆ ನನ್ನ ಪರ್ಸ್ನಲ್ ಮೊಬೈಲ್ಗೆ. ಆ ಪರ್ಸ್ನಲ್ ಮೊಬೈಲ್ 20-30ರಲ್ಲಿ 5 ಮಾತ್ರ ನಾನು ನನಗೆ ತುಂಬ ಅನಿವಾರ್ಯ ಅನ್ನೋಂಥ ಕಾಲ್ ರಿಸೀವ್ ಮಾಡ್ತೀನಿ, ಇನ್ನು 25 ರಿಸೀವ್ ಮಾಡೋದಿಲ್ಲ. ಇದರರ್ಥ ನನಗೆ ಅವ್ರ ಮೇಲೆ ಹೇಟ್ರೆಡ್ ಅಲ್ಲ, ನನ್ನ ಕೆಲಸ ಆಗೋದಕ್ಕೆ ಅಡೆತಡೆ ಆಗ್ತಾಯಿದೆ. ಪ್ರಿಯಾರಿಟಿ, ಆ ಪ್ರಿಯಾರಿಟಿ ಬೇಸಲ್ಲಿ ನೀವು ಕೆಲಸ ಮಾಡಬೇಕಾಗತ್ತೆ. ಯಾವುದು ಇಂಪಾರ್ಟೆಂಟ್, ಯಾವುದು ಅರ್ಜೆಂಟ್. ಇದು 7 ಹ್ಯಾಬಿಟ್ಸ್ ಅಂತ ಒಂದು ಅದ್ಭುತವಾದ ಪುಸ್ತಕ ಇದೆ, ಸಕ್ಸಸ್ಫುಲ್ ಪೀಪಲ್ ಅಂತೇಳಿ. ಆ ಪುಸ್ತಕದ ಒಂದು ಕ್ವಾಡ್ರೆಂಟ್ ತಂದು ಕೊಡ್ತಾ ಇದ್ದೀನಿ. ಇಂಪಾರ್ಟೆಂಟ್ ಅರ್ಜೆಂಟ್ ಇರೋದನ್ನು ಫಸ್ಟ್ ಮಾಡಬೇಕು. ಈಗ ನಿಮ್ಮ ಇಂಪಾರ್ಟೆಂಟ್ ಏನು, ಈ ಏಜಲ್ಲಿ ಏನು ಮಾಡಬೇಕು? ಸ್ಟಡಿ ಮಾಡಬೇಕು, ಗೋಲ್ಡ್ ಮೈನನ್ನು ಮೈನಿಂಗ್ ಮಾಡಬೇಕು. ಅದು ಮಾಡೋದೇ ನಿಮ್ಮ ಸ್ಟೂಡೆಂಟ್ ಲೈಫ್ನ ಗೋಲ್ಡನ್ ಲೈಫ್ ಆಗುತ್ತೆ. ಇಂಪಾರ್ಟೆಂಟ್ ಅರ್ಜೆಂಟ್ ಅದು ಬಿಟ್ಕೊಂಡು ನೀವು ಮಾಡಬಾರ್ದನ್ನು ಮಾಡ್ಕೊತ, ವರ್ಲ್ಡ್ ಕಪ್ನ ಎಲ್ಲ ಮ್ಯಾಚ್ ನೋಡ್ಕೊತ, ಈವನ್ ಇಂಗ್ಲೆಂಡ್ ಜನಗಳೇ ಇಂಗ್ಲೆಂಡ್ ವರ್ಸಸ್ ಆಫ್ಘಾನಿಸ್ತಾನ್ ಮ್ಯಾಚ್ ನೋಡ್ತಾರೋ ಇಲ್ಲೋ, ನೀವು ನೋಡ್ತಾ ಕೂತಿದ್ದೀರಾ. ಈ ಥರ ಆಗಬಾರ್ದು. ಇಂಪಾರ್ಟೆಂಟ್ ಅರ್ಜೆಂಟ್ ಯಾವುದಿದೆ ಅದನ್ನು ಫಸ್ಟ್ ಮಾಡೋವಂಥದ್ದು. ಇಂಪಾರ್ಟೆಂಟ್ not urgent ಅದನ್ನು ಸೆಕೆಂಡ್ ಮಾಡೋವಂಥದ್ದು. ಇಂಪಾರ್ಟೆಂಟ್ ಅದು, ಬಟ್ ಅರ್ಜೆಂಟ್ ಅಲ್ಲ, ಆದರೂ ಮಾಡಲೇಬೇಕು ಅದನ್ನ. Not important but urgent ಇದ್ದರೆ ಅದನ್ನ ಮೂರನೇ ಹಂತದಲ್ಲಿ ಮಾಡಬೇಕು. Not important not urgent ಅಂತಂದರೆ ಕ್ವಾಡ್ರೆಂಟ್ 4, ಅದು ಕೊನೆಯ ಆದ್ಯತೆಯಲ್ಲಿ ಮಾಡಬೇಕು. ಈಗ ಸಮ್ ಫಿಲಮ್ಗಳು ರಿಲೀಸ್ ಆದ ಕೂಡಲೇ ನೋಡೋಕ್ಕಾಗಲ್ಲ, first day first show miss ಆಗಿದೆ, ಈ 3 ತಿಂಗಳಾದರೂ ಮಿಸ್ ಆಗಿದೆ. ಯಾಕಂದರೆ ನಂದು ಒಂದು ಟಾರ್ಗೆಟೆಡ್ ವರ್ಕ್ ಇದ್ದಾಗ ನೋಡೋಕ್ಕಾಗಿಲ್ಲ. ಆಮೇಲೆ ಟಿವಿಯಲ್ಲಿ ಹಾಕ್ಕೊಂಡು ಆರಾಮಾಗಿ ನೋಡ್ತೀವಿ, OTTನಲ್ಲಿ ಬಂದಿರತ್ತೆ. ನಮ್ಮ ಕೆಲಸ ಇದ್ದಾಗ ನಮಗೆ ಫಿಲಮ್ ನೋಡೋದು ಇಂಪಾರ್ಟೆಂಟ್ ಅರ್ಜೆಂಟ್ ಅಲ್ಲ, ಇಂಪಾರ್ಟೆಂಟ್ not urgent ಅಲ್ಲ, not important not urgent ಅದು. ಹಾಗಾಗಿ ಅಂಥವನ್ನೆಲ್ಲ ತಳ್ಳಾಗ್ತಾ ಇರಬೇಕು. ಎಷ್ಟು ಬೇಕೋ ಅಷ್ಟು ರಿಸೀವ್ ಮಾಡ್ಕೋಬೇಕು. ಈ ಬೇಸ್ಡಲ್ಲಿ ಪ್ರಿಯಾರಿಟಿ ಕೊಡ್ರಿ. ಯಾವುದು ಫಸ್ಟ್ ಮಾಡಲಿ, ಯಾವುದು ಸೆಕೆಂಡ್ ಮಾಡಲಿ, ಯಾವುದು ಥರ್ಡ್ ಮಾಡಲಿ, ಯಾವುದು ಫೋರ್ತ್ ಮಾಡಲಿ. ಹೀಗೆ ಮಾಡಿದಾಗ ಮಾತ್ರ ನಿಮಗೆ ಸಕ್ಸಸ್ ಬರುತ್ತೆ. ಓಕೆ, ನೆಕ್ಸ್ಟ್ ಬರೋಣ, ಲುಕಿಂಗ್ ಫಾರ್ ಶಾರ್ಟ್ಕಟ್ಸ್. ಇದೊಂದು ಪಕ್ಷಿಯ ಕಥೆಯನ್ನು ಶಿವಕೇರ ಅವರು ಹೇಳ್ತಾರೆ. ಪಕ್ಷಿ ಹುಳುಗಳನ್ನು ಹುಡುಕಬೇಕಿತ್ತು, ಹುಳುಗಳನ್ನ ಹುಡ್ಕೊಂಡು ತಿನ್ನೋದಕ್ಕೆ ಕಷ್ಟ ಆಯಿತು. ಅದು ಯಾರು ಕಷ್ಟಪಡ್ತಾರೆ ಅಂತ ಒಂದಿನ ಕೂತ್ಕೊಂಡಿತ್ತು. ಒಬ್ಬ ಹುಳುಗಳನ್ನು ಮಾರೋಕೆ ಹೊರಟಿದ್ದ. ಏನಕ್ಕೆ ತಗೊಂಡೋಗ್ತಿದ್ದೆ ಹುಳುಗಳನ್ನು? ಈ ಹುಳುಗಳನ್ನು ಕೊಟ್ಟರೆ ನನಗೆ ಪಕ್ಷಿಯ ರೆಕ್ಕೆಗಳು, ಗರಿಗಳನ್ನು ಕೊಡ್ತಾರೆ, ಫೆದರ್ಸನ್ನು ಕೊಡ್ತಾರೆ. ಹಾಗಾದರೆ ನಾನೇ ಕೊಡ್ತೀನಿ ಬಿಡು, ಎಲ್ಲಿ ಯಾಕೆ ಮಾರ್ಕೆಟ್ಗೆ ಹೋಗ್ತೀಯಾ, ನೀನು ಒಂದಷ್ಟು ಹುಳ ನನಗೆ ಡೈಲಿ ಕೊಡು, ನಾನು ನಿನಗೆ ಒಂದೊಂದು ರೆಕ್ಕೆ ಕೊಡ್ತೀನಿ ಅಂತ. ಹೀಗೆ ಕೊಡ್ತಾ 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 ಒಂದು 200 ದಿವಸ, 200-300 ರೆಕ್ಕೆ ಇರ್ಬೋದು. ಒಂದು ವರ್ಷಕ್ಕೆ ಆ ಪಕ್ಷಿಯಲ್ಲಿರೋ ಎಲ್ಲ ರೆಕ್ಕೆಗಳು ಖಾಲಿ ಆಯಿತು. ಹುಳ ತಿನ್ಕೊಂಡು ಒಂದು ವರ್ಷ ಮುಗೀತು. ಆನಂತರ ಆತ ಬರ್ತಾನೆ, ಆತನಿಗೇನು ಬಿಸ್ನೆಸ್ಸಿಗೆ ಬಂದಿರೋದು, ರೆಕ್ಕೆ ಕೊಟ್ಟರೆ ಮಾತ್ರ, ಫೆದರ್ ಕೊಟ್ಟರೆ ಏನು ಕೊಡ್ತಾನೆ, ಹುಳ ಕೊಡ್ತಾನೆ, ರೆಕ್ಕೆ ಇಲ್ಲ. ಅಲ್ಲಿಗೆ ಉಪವಾಸ ಬಿದ್ದು ಸತ್ತೋಯ್ತು.
ಶಾರ್ಟ್ ಟರ್ಮ್ ಗೇನ್ ಲಾಂಗ್ ಟರ್ಮಲ್ಲಿ ನಿಮಗೆ ಸಫರ್ ಮಾಡಿಸ್ಬೋದು. ಹಾಗಾಗಿ ಶಾರ್ಟ್ ಟರ್ಮ್ ಕಟ್ಗಳು, ಶಾರ್ಟ್ ಟರ್ಮ್ ಗೇನ್ಸ್ಗಳನ್ನ ಮಾಡೋಕ್ಕೆ ಹೋಗ್ಬೇಡ್ರಿ. ಪರ್ಸಿಸ್ಟೆನ್ಸ್, ಲಾಂಗ್ ಟರ್ಮ್ ಗುರಿನೇ ಇಟ್ಕೋಬೇಕು. ಇವತ್ತೆಲ್ಲೋ ಡಿಗ್ರಿ ಮುಗೀತು, ಯಾವುದೋ ಒಂದು ಕಡೆ ಬೆಂಗಳೂರಿನ ಇಂಡಸ್ಟ್ರಿಯಲ್ಲಿ ಕ್ವಿಕ್ಕಾಗಿ ಜಾಬ್ ಕೊಡ್ತಾರೆ, ಬಂದು ಸೇರ್ಕೊಳ್ಳೋದಲ್ಲ. That is final, ಅದೇ ಫೈನಲ್ಲ ನಂದು ನೋಡಬೇಕು. ನಿಮ್ಮ 60 ವರ್ಷದವರೆಗೂ ಪ್ಲ್ಯಾನ್ಗೆ ಅದು ಪೂರಕವಾಗಿದೆಯಾ ನೋಡ್ಕೋಬೇಕು. ಲಾಂಗ್ ಟರ್ಮ್ ಗೋಲ್ಗಳನ್ನು ಇಟ್ಕೊಂಡು ಕೆಲಸ ಮಾಡಿರಿ. ಕ್ವಿಕ್ಕಾಗಿ ಶಾರ್ಟ್ ಕಟ್. ಇವತ್ತೆಲ್ಲೋ ಹೋದ್ವಿ ನೋಡಿದಿರ್ತೀರ, ಆ ಪಟಾಕಿ ಬರ್ನಾದ್ರು ನಮ್ಮ ಹುಡುಗರು, ತಮಿಳ್ನಾಡಿನವರು, ಸುಮಾರು 15 ಜನ ಕಾಲೇಜ್ ಹುಡುಗರು ಅವರು. ದಿನಕ್ಕೆ 600 ರೂಪಾಯಿ ದುಡ್ಡು ಕೊಡ್ತಾರೆ ಯಾರೋ, ಶಾರ್ಟ್ ಟರ್ಮಲ್ಲಿ ಗೈನ್ ಮಾಡಬೇಕು. ಇಲ್ಲಿಗೆ ಬಂದರು, ಆ ರಿಸ್ಕಿ ಜಾಬನ್ನು ಮಾಡ್ತಾಯಿದ್ರು, ಅನಾಹುತ ಆಗೋಯ್ತು. ಹಾಗಾಗಿ ಶಾರ್ಟ್ ಟರ್ಮ್ ಗೇನ್ಗಳ ಬಗ್ಗೆ ವರ್ಕ್ ಮಾಡೋ ಬದಲು ಲಾಂಗ್ ಟರ್ಮ್ ಸಕ್ಸಸ್ಗಳ ಕಡೆ ವರ್ಕ್ ಮಾಡಿ. ಜೊತೆಗೆ ಸೆಲ್ಫಿಶ್ನೆಸ್ ಆ್ಯಂಡ್ ಗ್ರೀಡ್, ಸ್ವಾರ್ಥ ಮತ್ತು ನನಗೇ ಬೇಕೆಲ್ಲ ಅನ್ನುವಂಥ ಆ್ಯಟಿಟ್ಯೂಡು, ಇದು ಭಾಳ ಡೇಂಜರಸ್. ಎಲ್ಲದೂ ನಿಮಗೆ ಬೇಕು ಅಂತ, ಎಲ್ಲದೂ ನನ್ನ ಕಡೆನೇ ತಿರುಗಬೇಕು ಅಂತ ನೀವು ಯೋಚನೆ ಮಾಡೋದಿದೆಯಲ್ಲ, ಇದು ಅತ್ಯಂತ ಅಪಾಯಕಾರಿ. ಒಬ್ಬ ರೈತನಿಗೆ ಹೇಳ್ತಾರೆ, ನೀನು ಇವತ್ತು ನಡ್ಕೊಂಡು ಹೋಗು, ಎಷ್ಟು ದೂರ ನಡ್ಕೊಂಡು ಹೋಗ್ತೀಯ ಹೋಗ್ಬೋದು, ಸೂರ್ಯಾಸ್ತದೊಳಗೆ ಅಲ್ಲಿವರೆಗೂ ಹೋಗಿ ವಾಪಸ್ ಬರಬೇಕು, ಅಷ್ಟು ಭೂಮಿ ನಿನಗೆ ಕೊಟ್ಬಿಡ್ತೀವಿ ಅಂತ. ಎಲ್ಲಿವರೆಗೂ ನಡೆದುಕೊಂಡು ಹೋಗಿ ಸಂಜೆ ಒಳಗೆ ಬರ್ತೀಯ ಅಲ್ಲಿವರೆಗೂ. ಆತನಿಗೆ ಎಷ್ಟು ಆಸೆ ಆಯಿತು ಅಂದರೆ, ಹೆಚ್ಚು ಭೂಮಿ ಸಿಕ್ಕರೆ ಪರವಾಗಿಲ್ಲ ಅಂತ ಹೋದ ಹೋದ ಹೋದ, ಸುಸ್ತಾಗ್ತಾ ಇದೆ ಹೋಗ್ತಾನೆ, ಸುಸ್ತಾಗ್ತಾ ಇದೆ ಹೋಗ್ತಾನೆ. ಸುಮಾರು 4 ಗಂಟೆವರೆಗೂ ಹೋದ, ವಾಪಸ್ ಬಂದ್ಬಿಡೋಣ ಅಂತ. ಆಮೇಲೆ ಅನ್ಸ್ತೋರೆ ಇನ್ನು ಜಸ್ಟ್ 2 ಅವರ್ ಇದೆ, ಇಷ್ಟೊತ್ತು ಬಂದ್ಬಿಟ್ಟಿದ್ದೀನಿ. ಫಾಸ್ಟಾಗಿ ನಡ್ಕೊಂಬಂದ, ಓಡೋಕೆ ಸ್ಟಾರ್ಟ್ ಮಾಡ್ದ, ನಾಗಾಲೋಟ ಮಾಡ್ದ. ಇನ್ನೇನು ಗಡಿಗೆ ಬಂದು ಮುಟ್ಟೋಷ್ಟೊತ್ತಿಗೆ ಬಂದು ಮುಟ್ಟಿದ 2 ಅವರಲ್ಲಿ ವಾಪಸ್. ಬೆಳಿಗ್ಗೆ ಹೋದ 6 ಗಂಟೆನ ಕೇವಲ 2-3 ಗಂಟೆಲಿ ವಾಪಸ್ ಬರ್ತಾನೆ. ಬಂದು ಬಿದ್ದ, ಸತ್ತೇ ಹೋದ. ಹೀಗೆ ಎಲ್ಲದೂ ನಮಗೆ ಬೇಕು ಅಂದರೆ ಕೊನೆಗೆ ಯಾವುದು ನಿಮಗೆ ಸಿಗದೆ ಹೋಗ್ಬಿಡತ್ತೆ. ಹಾಗಾಗಿ ಒಂದಷ್ಟು ಸೆಲ್ಫ್ಲೆಸ್ನೆಸ್ಸನ್ನು, ಆ ಗ್ರೀಡನ್ನು ಕಡಿಮೆ ಮಾಡ್ಕೋಬೇಕು. ಈ ಜಗತ್ತಲ್ಲಿ ಎಲ್ಲದೂ ನಿಮಗೆ ಕೊಡೋಕ್ಕಾಗಿ ಜಗತ್ತಿಲ್ಲ, ಬೇರೆ ಬೇರೆಗೂ ಹಂಚೋದಕ್ಕೆ ರೆಡಿ ಇರೋದು ಈ ಜಗತ್ತು. ಅದನ್ನ ನೋಡಿಕೊಂಡು ಯಾವುದು ನನ್ನ ಆಯ್ಕೆ, ಯಾವುದು ನನ್ನ ಆಯ್ಕೆ ಅಲ್ಲ ಅನ್ನೋದನ್ನು ತಿಳ್ಕೊಂಡಿರ್ಬೇಕು.